ಬೆಳಗಿನ ಬೆಳಕು. ಸಬ್ಬತ್ ಚಿಹ್ನೆ 7. ಯಾಜಕಕಾಂಡ ಅಧ್ಯಾಯ 23. ಸಬ್ಬತ್ ಶಲೋಮ್, ಶಾಂತಿಯುತ ಸಬ್ಬತ್, ಭಾಗ 10. ಕುರುಡನಿಗೆ ದೃಷ್ಟಿ, ಯೋಹಾನ 9. ಯೇಸುಸ್ವಾಮಿ ಜೆರುಸಲೇಮಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಹುಟ್ಟಿನಿಂದಲೇ ಕುರುಡನಾಗಿದ್ದ ಒಬ್ಬ ಮನುಷ್ಯನ ಮೇಲೆ ಆತನ ಕಣ್ಣು ಬಿತ್ತು. ಆ ಕಾಲದ ಸಾಂಪ್ರದಾಯಿಕ ಬೋಧನೆಗಳ ಪ್ರಭಾವದಲ್ಲಿದ್ದ ಶಿಷ್ಯರು, ಗುರುಗಳೇ, ರಬ್ಬಿ, ಈ ಮನುಷ್ಯನು ಕುರುಡನಾಗಿ ಹುಟ್ಟಲು ಇವನು ಪಾಪ ಮಾಡಿದನೋ ಅಥವಾ ಇವನ ತಂದೆ ತಾಯಿ ಪಾಪ ಮಾಡಿದರೋ ಎಂದು ಪ್ರಶ್ನಿಸಿದರು. ಯೇಸುವಿನ ಉತ್ತರ. ಯೇಸು ಸೌಮ್ಯವಾದ ಅಧಿಕಾರದಿಂದ ಹೀಗೆ ಉತ್ತರಿಸಿದರು, ಇದು ಇವನ ಪಾಪದಿಂದಾಗಲಿ ಅಥವಾ ಇವನ ತಂದೆ ತಾಯಿಯ ಪಾಪದಿಂದಾಗಲಿ ಅಲ್ಲ, ಆದರೆ ದೇವರ ಶಕ್ತಿಯು ಇವನ ಮೂಲಕ ಎಲ್ಲರಿಗೂ ಕಾಣಿಸಬೇಕು ಎನ್ನುವುದಕ್ಕಾಗಿಯೇ ಹೀಗಾಯಿತು. ನಂತರ ಆತನು ನೆಲದ ಮೇಲೆ ಉಗುಳಿ, ಆ ಉಗುಳಿನಿಂದ ಮಣ್ಣನ್ನು ಕೆಸರು ಮಾಡಿ, ಆ ಮಣ್ಣನ್ನು ಆ ಮನುಷ್ಯನ ಕಣ್ಣುಗಳಿಗೆ ಹಚ್ಚಿ, ನೀನು ಸಿಲೋಹಂ ಕೊಳಕ್ಕೆ ಹೋಗಿ ತೊಳೆದುಕೋ ಎಂದು ಹೇಳಿದರು. ಸಿಲೋಹಂ ಎಂಬ ಹೆಸರಿನ ಅರ್ಥ ಕಳುಹಿಸಲ್ಪಟ್ಟದ್ದು ಎಂದಾಗಿದೆ. ಆ ಮನುಷ್ಯನು ಯೇಸುವಿನ ಮಾತಿಗೆ ವಿಧೇಯನಾಗಿ ಹೋದನು, ತೊಳೆದುಕೊಂಡನು ಮತ್ತು ದೃಷ್ಟಿ ಪಡೆದು ಹಿಂದಿರುಗಿದನು. ಅವನು ಹಿಂದೆಂದೂ ಅನುಭವಿಸದ ಬೆಳಕನ್ನು ಮೊದಲ ಬಾರಿಗೆ ಕಂಡನು. ಈ ಅದ್ಭುತ ಸಬ್ಬತ್ ದಿನದಂದು, ವಿಶ್ರಾಂತಿ ದಿನ ನಡೆದ ಕಾರಣ ಅದು ತೀವ್ರವಾದ ಚರ್ಚೆ ಮತ್ತು ವಿವಾದಕ್ಕೆ ಕಾರಣವಾಯಿತು. ಶಿಷ್ಯರ ಪ್ರಶ್ನೆಯ ಹಿನ್ನೆಲೆ. ಮನುಷ್ಯನ ಕುರುಡುತನಕ್ಕೆ ಪಾಪವೇ ಕಾರಣ ಎಂದು ಶಿಷ್ಯರು ಏಕೆ ಭಾವಿಸಿದ್ದರು ಎಂಬುದನ್ನು ಮೊದಲು ನಾವು ಅರ್ಥಮಾಡಿಕೊಳ್ಳಬೇಕು. ಅವರ ಪ್ರಶ್ನೆಯು ಎಲ್ಲಾ ಕಷ್ಟಗಳು ಮತ್ತು ದುಃಖಗಳು ನೇರವಾಗಿ ಪಾಪಕ್ಕೆ ಸಂಬಂಧಿಸಿವೆ ಎಂಬ ಯೆಹೂದ್ಯರ ಸಾಮಾನ್ಯ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಅವರು ಧರ್ಮೋಪದೇಶಕಾಂಡ 28:15-28, ವಿಮೋಚನಕಾಂಡ 20:5, ಕೀರ್ತನೆ 38:3 ಮತ್ತು ಮೀಕ 7:9 ರಂತಹ ವಾಕ್ಯಗಳನ್ನು ಓದಿ ಕಾಯಿಲೆ, ಬರಗಾಲ ಮತ್ತು ಕುರುಡುತನ ಯಾವಾಗಲೂ ದೇವರು ಕಳುಹಿಸುವ ಶಿಕ್ಷೆಗಳೇ ಎಂದು ತೀರ್ಮಾನಿಸಿದ್ದರು. ಪಾಪವಿಲ್ಲದೆ ಮರಣವಿಲ್ಲ ಮತ್ತು ಅಧರ್ಮವಿಲ್ಲದೆ ಕಷ್ಟವಿಲ್ಲ ಎಂದು ರಬ್ಬಿಗಳು ಸಹ ಹೇಳುತ್ತಿದ್ದರು. ಜಾಕೋಬ್ ಮತ್ತು ಏಸಾವ್ರ ಕಥೆಯ ಉದಾಹರಣೆಯಿಂದ ಮಗು ಗರ್ಭದಲ್ಲಿರುವಾಗಲೇ ಪಾಪ ಮಾಡಬಹುದು ಎಂದು ಸಹ ಕೆಲವರು ನಂಬಿದ್ದರು. ಆದರೆ ಯೇಸು ಹೇಳಿದರು, ಈ ಮನುಷ್ಯನ ಕುರುಡುತನವು ನ್ಯಾಯತೀರ್ಪು ಅಲ್ಲ, ಅದು ದೇವರ ಮಹಿಮೆಯನ್ನು ಪ್ರಕಟಪಡಿಸಲು ಇತ್ತು. 1. ಇಸ್ರಾಯೇಲ್ನ ಕುರುಡುತನ.
ಯೋಹಾನ ಅಧ್ಯಾಯ 9ರಲ್ಲಿರುವ ಈ ಅದ್ಭುತವು ಮೊದಲಿಗೆ ಯೇಸುವಿನ ಲೋಕಸೇವೆ ನಡೆಯುತ್ತಿದ್ದ ಸಮಯದಲ್ಲಿ ಇಸ್ರಾಯೇಲ್ ದೇಶದ ಆತ್ಮಿಕ ಕುರುಡುತನದ ಚಿತ್ರಣವಾಗಿದೆ. ಯೇಸು ಸ್ವತಃ ಇಸ್ರಾಯೇಲಿನ ನಾಯಕರನ್ನು ಕುರುಡರಾದ ಮಾರ್ಗದರ್ಶಕರು ಮತ್ತಾಯ 15:14 ಎಂದು ಕರೆದರು. ಪೌಲನು ರೋಮನ್ನರಿಗೆ 11:7ರಲ್ಲಿ ಬರೆದನು, ಇಸ್ರಾಯೇಲಿಗೆ ಬೇಕಾಗಿದ್ದು ಸಿಕ್ಕಲಿಲ್ಲ, ಆದರೆ ಆಯಲ್ಪಟ್ಟವರಿಗೆ, ಆಯ್ಕೆ ಮಾಡಲ್ಪಟ್ಟವರಿಗೆ ಅದು ಸಿಕ್ಕಿತು ಮತ್ತು ಉಳಿದವರು ಕುರುಡಾದರು. ಯೇಸುವಿನ ತೀರ್ಪು ಮತ್ತು ಫರಿಸಾಯರ ಕುರುಡುತನ. ಯೋಹಾನ 9:39-40ರಲ್ಲಿ ಯೇಸು ಹೇಳಿದರು, ನಾನು ಈ ಲೋಕಕ್ಕೆ ನ್ಯಾಯತೀರ್ಪು ಮಾಡಲು ಬಂದೆನು, ಕುರುಡರಿಗೆ ದೃಷ್ಟಿ ಕೊಡಲು ಮತ್ತು ತಮಗೆ ಕಣ್ಣಿದೆ ಎಂದುಕೊಂಡಿರುವವರಿಗೆ ಅವರು ಕುರುಡರು ಎಂದು ತೋರಿಸಲು ಬಂದೆನು. ಇದಕ್ಕೆ ಫರಿಸಾಯರು, ಧಾರ್ಮಿಕ ನಾಯಕರು ಮನನೊಂದು, ಏನು, ನಾವು ಸಹ ಕುರುಡರೇ ಎಂದು ಕೇಳಿದರು. ಯೇಸು ಉತ್ತರಿಸಿದರು, ನೀವು ನಿಜವಾಗಿಯೂ ಕುರುಡರಾಗಿದ್ದರೆ ನಿಮಗೆ ಯಾವುದೇ ಅಪರಾಧ ಇರುತ್ತಿರಲಿಲ್ಲ, ಆದರೆ ನಮಗೆ ಕಾಣಿಸುತ್ತದೆ ಎಂದು ನೀವು ಹೇಳಿಕೊಳ್ಳುವುದರಿಂದ ನೀವು ಅಪರಾಧಿಗಳಾಗಿಯೇ ಉಳಿಯುತ್ತೀರಿ. ಫರಿಸಾಯರು ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳ ಮಾತುಗಳನ್ನು ತಮಗೆ ಸ್ಪಷ್ಟವಾಗಿ ಕಾಣಿಸುತ್ತದೆ ಎಂದು ನಂಬಿದ್ದರು. ಆದರೂ ಅವರು ತಮ್ಮ ಮುಂದೆ ನಿಂತಿದ್ದ ಮೆಸ್ಸಿಯನನ್ನು, ಕ್ರಿಸ್ತನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಅವರ ಈ ಕುರುಡುತನವು ದೈಹಿಕವಾಗಿರಲಿಲ್ಲ, ಬದಲಿಗೆ ಆತ್ಮಿಕವಾಗಿತ್ತು. ಯೆಶಾಯ 48:8 ಹೇಳುವಂತೆ, ನೀವು ಹುಟ್ಟಿನಿಂದಲೇ ತಿರುಗಿಬಿದ್ದವರು. ಇಸ್ರಾಯೇಲಿನಲ್ಲಿ ಒಂದು ನಂಬಿಗಸ್ತ ಗುಂಪು ಯೇಸು ಪುನರುತ್ಥಾನಗೊಳ್ಳುವ ಮೊದಲು ಮತ್ತು ನಂತರ ಆತನನ್ನು ಅಂಗೀಕರಿಸಿ ದೇವರ ಮನೆ ಸೇರಿತು. ಆದರೆ ಒಂದು ಜನಾಂಗವಾಗಿ ಇಸ್ರಾಯೇಲ್ ಕುರುಡಾಗಿಯೇ ಉಳಿಯಿತು ಮತ್ತು ಅಂತಿಮವಾಗಿ ನ್ಯಾಯತೀರ್ಪಿಗೆ ಗುರಿಯಾಯಿತು. ಹೀಗಾಗಿ ಹುಟ್ಟಿನಿಂದಲೇ ಕುರುಡನಾಗಿದ್ದ ಆ ಮನುಷ್ಯನು ಇಸ್ರಾಯೇಲ್ನ ಪರಿಸ್ಥಿತಿಗೆ ಸಂಕೇತ ಮತ್ತು ಕ್ರಿಸ್ತನು ಅವರಿಗೆ ನೀಡಲು ಬಯಸಿದ ಗುಣಪಡಿಸುವಿಕೆಯನ್ನು ಸೂಚಿಸುತ್ತಾನೆ. 2. ಮಣ್ಣು, ಉಗುಳು ಮತ್ತು ಸಿಲೋಹಂನ ಅರ್ಥ. ಈ ಅದ್ಭುತದಲ್ಲಿರುವ ಪ್ರತಿಯೊಂದು ವಿವರವೂ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಶರೀರಧಾರಿ ವಾಕ್ಯವಾದ ಕ್ರಿಸ್ತ. ಯೇಸು ಆ ಉಗುಳನ್ನು ಮಣ್ಣಿನೊಂದಿಗೆ ಬೆರೆಸಿದರು. ಇದು ದೇವರ ವಾಕ್ಯವು ಶರೀರಧಾರಣೆ ಮಾಡಿದ ಕ್ರಿಸ್ತನ ಒಂದು ಚಿತ್ರಣವಾಗಿದೆ. ಕ್ರಿಸ್ತನನ್ನು ದೇವರ ವಾಕ್ಯ ಎಂದು ಕರೆಯಲಾಗುತ್ತದೆ. ವಾಕ್ಯವು ಬಾಯಿಂದ ಹೊರಡುತ್ತದೆ. ಇದರರ್ಥ ಕ್ರಿಸ್ತನು ಅಕ್ಷರಶಃ ತಂದೆಯ ಬಾಯಿಂದ ಬಂದನೆಂದಲ್ಲ, ಆದರೆ ತಂದೆಯು ಮಾತನಾಡಿದರು ಮತ್ತು ವಾಕ್ಯವು ಹೊರಬಂತು. ಆತನೇ ಮಗನು, ಆಮೇಲೆ ಆ ಮಗನೇ ಮನುಷ್ಯನ ರೂಪವನ್ನು ತೆಗೆದುಕೊಂಡನು.
ಲಾಲಾರಸ ಅಥವಾ ಉಗುಳು ಎಂಬುದು ದೈವಿಕ ವಾಕ್ಯವನ್ನು ಸಂಕೇತಿಸುತ್ತದೆ. ಮಣ್ಣು ಮಾನವತ್ವವನ್ನು ಸಂಕೇತಿಸುತ್ತದೆ. ಆ ಮಿಶ್ರಣದಲ್ಲಿ ದೇವರ ವಾಕ್ಯವಾದ ಕ್ರಿಸ್ತನು ಮಾನವನಾದನು ಮತ್ತು ಆ ಮೂಲಕ ಆತ್ಮಿಕ ಕುರುಡುತನಕ್ಕೆ ಗುಣಪಡಿಸುವಿಕೆ ಸಾಧ್ಯವಾಯಿತು. ಸಿಲೋಹಂನಲ್ಲಿ ತೊಳೆದುಕೊಂಡದ್ದು. ಆದರೆ ಆ ಮನುಷ್ಯನು ಸಿಲೋಹಂ ಕೊಳದಲ್ಲಿ ತೊಳೆದುಕೊಂಡಾಗಲೇ ಗುಣಮುಖನಾದನು. ಸಿಲೋಹಂ ಎಂದರೆ ಕಳುಹಿಸಲ್ಪಟ್ಟದ್ದು ಎಂದರ್ಥ. ಯೇಸು ಕ್ರಿಸ್ತನು ಸತ್ಯದ ಜೀವಜಲವನ್ನು ಶಿಷ್ಯರಿಗೆ ಕೊಟ್ಟರು. ಶಿಷ್ಯರನ್ನು ಸಹ ಕಳುಹಿಸಲ್ಪಟ್ಟವರು ಅಥವಾ ಅಪೊಸ್ತಲರು ಎಂದು ಕರೆಯಲಾಗುತ್ತದೆ. ಅವರ ಬೋಧನೆಯ ಮೂಲಕವೇ ನಂಬುವವರ ಕಣ್ಣುಗಳು ತೊಳೆಯಲ್ಪಟ್ಟದ್ದರಿಂದ ತೆರೆಯಲ್ಪಟ್ಟವು. ಪೌಲನು ಎಫೆಸಿಯರಿಗೆ ಬರೆಯುವಾಗ ಕ್ರಿಸ್ತನು ತನ್ನ ವಧುವನ್ನು ಆ ದೇವರ ವಾಕ್ಯದಿಂದ ತೊಳೆದು ಶುದ್ಧೀಕರಿಸುತ್ತಾನೆ ಎಂದು ಹೇಳುತ್ತಾನೆ. ಸ್ಪಷ್ಟವಾದ ಮಾದರಿ. ಆದ್ದರಿಂದ ನಮಗೆ ಈ ಮಾದರಿ ಸ್ಪಷ್ಟವಾಗುತ್ತದೆ. ಮೊದಲು ಶರೀರಧಾರಿ ವಾಕ್ಯವಾದ ಕ್ರಿಸ್ತನು ಕುರುಡ ಕಣ್ಣುಗಳನ್ನು ಸ್ಪರ್ಶಿಸುತ್ತಾನೆ. ನಂತರ ಸತ್ಯದ ಬೋಧನೆಯಿಂದ ತೊಳೆಯಲ್ಪಟ್ಟಾಗ ದೃಷ್ಟಿ ಮರುಸ್ಥಾಪನೆಯಾಗುತ್ತದೆ. ಯಾರು ದೃಷ್ಟಿ ಹೊಂದಲು ಬಯಸುತ್ತಾರೋ ಅವರು ಕ್ರಿಸ್ತನು ವಾಕ್ಯವಾಗಿ ಶರೀರದಲ್ಲಿ ಬಂದನು ಎಂದು ನಂಬಬೇಕು. ನಂತರ ಸಭೆಯ ಅಡಿಪಾಯವನ್ನು ರೂಪಿಸಿದ ಅಪೊಸ್ತಲರ ಬೋಧನೆಗಳನ್ನು ಕಲಿಯಬೇಕು. ರಕ್ಷಣೆಗೆ ಮುಂಚಿನ ಮನುಷ್ಯನ ಸಭೆಯ ಕುರುಡುತನ. ಈ ಅದ್ಭುತವು ಇಸ್ರಾಯೇಲ್ಗೆ ಮಾತ್ರವಲ್ಲದೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ವೈಯಕ್ತಿಕವಾಗಿ ಅನ್ವಯಿಸುತ್ತದೆ. ಪೌಲನು 2 ಕೊರಿಂಥ 4:4ರಲ್ಲಿ ಬರೆಯುತ್ತಾನೆ, ಈ ಲೋಕದ ದೇವನು ಸೈತಾನನು ಅವಿಶ್ವಾಸಿಗಳ ಮನಸ್ಸನ್ನು ಕುರುಡು ಮಾಡಿದ್ದಾನೆ. ನಾವು ಕ್ರಿಸ್ತನ ಬಳಿಗೆ ಬರುವ ಮೊದಲು ನಾವು ಸಹ ಕುರುಡರಾಗಿದ್ದೆವು. ಸತ್ಯವನ್ನು ನೋಡಲು, ವೇದವನ್ನು ಅರ್ಥಮಾಡಿಕೊಳ್ಳಲು ಮತ್ತು ದೇವರ ಮಗನ ಸೌಂದರ್ಯವನ್ನು ಗುರುತಿಸಲು ನಮಗೆ ಸಾಧ್ಯವಿರಲಿಲ್ಲ. ಆದರೆ ನಾವು ನಮ್ಮ ಕುರುಡುತನವನ್ನು ಒಪ್ಪಿಕೊಂಡು ಯೇಸು ಜೀವಂತ ದೇವರ ಮಗನೆಂದು ಮತ್ತು ಆತನು ಶರೀರದಲ್ಲಿ ಬಂದನೆಂದು ನಂಬಿ ಅಪೊಸ್ತಲರ ಸತ್ಯದ ಬೋಧನೆಯ ತೊಳೆಯುವಿಕೆಯನ್ನು ಸ್ವೀಕರಿಸಿದಾಗ ನಮ್ಮ ಕಣ್ಣುಗಳು ತೆರೆಯಲ್ಪಟ್ಟವು. ಒಂದು ಕಾಲದಲ್ಲಿ ಕತ್ತಲೆ ಮತ್ತು ಗೊಂದಲಮಯವಾಗಿದ್ದ ವಿಷಯಗಳು ಈಗ ಸ್ಪಷ್ಟವಾಗಿ ಮತ್ತು ಪ್ರಕಾಶಮಾನವಾಗಿ ಕಾಣಲಾರಂಭಿಸಿದವು. ಆಗ ನಾವು ಕುರುಡರಾಗಿದ್ದೆವು, ಆದರೆ ಈಗ ನೋಡುತ್ತಿದ್ದೇವೆ ಎಂದು ಹೇಳಿಕೊಳ್ಳುವವರಾಗಿ ನಿಂತಿದ್ದೇವೆ. 4. ದೇವರ ರಾಜ್ಯಕ್ಕೆ ಮುನ್ನ ಜಗತ್ತಿನ ಕುರುಡುತನ. ಅಂತಿಮವಾಗಿ ಈ ಪವಾಡವು ಕ್ರಿಸ್ತನ ಶಾಂತಿಯ ರಾಜ್ಯದಲ್ಲಿ ಇಡೀ ಜಗತ್ತಿಗೆ ಆಗಲಿರುವ ಗುಣಪಡಿಸುವಿಕೆಯನ್ನು ಸೂಚಿಸುತ್ತದೆ. ಇಂದು ಜನಾಂಗಗಳು ಇನ್ನೂ ಕತ್ತಲೆಯಲ್ಲಿ ಕುಳಿತಿವೆ. ಪೌಲನು ಅನ್ಯಜನರ ಲೋಕವನ್ನು ಎಫೆಸಿಯರಲ್ಲಿ 4:17-18 ಹೀಗೆ ವಿವರಿಸುತ್ತಾನೆ.
ನಿರಾಶಾದಾಯಕವಾಗಿ ಗೊಂದಲಗೊಂಡಿದ್ದಾರೆ. ಅವರ ತಿಳುವಳಿಕೆ ಕತ್ತಲಾಗಿದೆ. ಅವರ ಹೃದಯದ ಕುರುಡುತನದ ಕಾರಣದಿಂದ ದೇವರ ಜೀವದಿಂದ ದೂರವಾಗಿದ್ದಾರೆ. ಇಡೀ ಲೋಕವು ದುಷ್ಟನ ವಶದಲ್ಲಿದೆ ಎಂದು ಯೋಹಾನನು ಸಹ ದೃಢಪಡಿಸುತ್ತಾನೆ. 1 ಯೋಹಾನ 5:19. ಆದರೆ ಶಾಂತಿಯ ರಾಜ್ಯವು ಆರಂಭವಾದಾಗ ಈ ಕುರುಡುತನವು ತೆಗೆದುಹಾಕಲ್ಪಡುತ್ತದೆ. ಯೆಶಾಯ 35:5ರಲ್ಲಿ ವಾಗ್ದಾನವಿದೆ, ಆಗ ಕುರುಡರ ಕಣ್ಣುಗಳು ತೆರೆಯುವವು ಮತ್ತು ಕಿವುಡರ ಕಿವಿಯ ಅಡೆತಡೆಯು ನಿವಾರಣೆ ಆಗುವುದು. ಯೆಶಾಯ 25:7 ದೇವರು ಏನು ಮಾಡುವನೆಂದು ತಿಳಿಸುತ್ತದೆ. ಮತ್ತು ಈ ಬೆಟ್ಟದ ಮೇಲೆ ಆತನು ಸಮಸ್ತ ಜನರ ಮೇಲೆ ಹೊದಿಸಿರುವ ಹೊದಿಕೆ ಮತ್ತು ಎಲ್ಲಾ ಜನಾಂಗಗಳ ಮೇಲೆ ಹಾಸಿರುವ ಪರದೆಯನ್ನು ನಾಶಮಾಡುವನು. ಪರದೆ ನಿವಾರಣೆ ಆದಾಗ ಏನು ಕಾಣುವುದು? ಯೆಶಾಯ 29:18 ಉತ್ತರ ನೀಡುತ್ತದೆ. ಆ ದಿನದಲ್ಲಿ ಕಿವುಡರು ಗ್ರಂಥದ ಮಾತುಗಳನ್ನು ಕೇಳುವರು ಮತ್ತು ಮಬ್ಬು ಮತ್ತು ಕತ್ತಲೆಯಿಂದ ಕುರುಡರ ಕಣ್ಣುಗಳು ನೋಡುವವು. ಅವರು ಅಂತಿಮವಾಗಿ ಸತ್ಯವನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಯೆಶಾಯ 29:24 ಹೇಳುತ್ತದೆ, ಆತ್ಮದಲ್ಲಿ ತಪ್ಪು ಮಾಡಿದವರು ಸಹ ತಿಳುವಳಿಕೆಗೆ ಬರುವರು ಮತ್ತು ದೂರು ನೀಡಿದವರು ಉಪದೇಶವನ್ನು ಕಲಿಯುವರು. ಅವರು ಸ್ಪಷ್ಟತೆಯಿಂದ ನೋಡುತ್ತಾರೆ. ಯೆಶಾಯ 32:3-4 ಘೋಷಿಸುತ್ತದೆ, ನೋಡುವವರ ಕಣ್ಣುಗಳು ಮಂಕಾಗುವುದಿಲ್ಲ. ಅವಸರದ ಹೃದಯವು ಜ್ಞಾನವನ್ನು ಅರ್ಥಮಾಡಿಕೊಳ್ಳುವುದು. ಆಗ ಯಾವೇ ದೇವರ ಜ್ಞಾನವು ಭೂಮಿಯನ್ನು ತುಂಬುತ್ತದೆ. ಯೇಸು ಮತ್ತಾಯ 24ರಲ್ಲಿ ಹೇಳಿದಂತೆ ಸುವಾರ್ತೆಯು ಬೋಧಿಸಲ್ಪಡುವುದಲ್ಲದೆ ಶಕ್ತಿಯಲ್ಲಿ ಜೀವಿಸಲ್ಪಡುತ್ತದೆ. ಪೌಲನು ಬರೆಯುತ್ತಾನೆ, ಏಕೆಂದರೆ ದೇವರ ರಾಜ್ಯವು ಬರೀ ಮಾತುಗಳಲ್ಲ, ಅದು ದೇವರ ಶಕ್ತಿಯಿಂದ ಬದುಕುವುದು. 1 ಕೊರಿಂಥ 4:20. ಆ ದಿನ ಇಡೀ ಲೋಕದ ಕುರುಡುತನವು ನಿವಾರಣೆಯಾಗುತ್ತದೆ. ಜೆರುಸಲೇಮಿನಲ್ಲಿ ಒಬ್ಬ ಕುರುಡು ಮನುಷ್ಯನ ಕಣ್ಣುಗಳನ್ನು ತೆರೆದ ಬೆಳಕು ಜನಾಂಗಗಳ ಕಣ್ಣುಗಳನ್ನು ತೆರೆಯುತ್ತದೆ. ಇದು ಒಂದು ಸರಳ ಅದ್ಭುತದಲ್ಲಿ ಅಡಗಿರುವ ಪ್ರಬಲವಾದ ಪ್ರವಾದನೆಯಾಗಿದೆ. ದೇವರು ಈಗಾಗಲೇ ನಮ್ಮ ಕಣ್ಣುಗಳನ್ನು ತೆರೆದು ಆತನ ವಾಕ್ಯದಲ್ಲಿ ಅಡಗಿರುವ ಈ ಅದ್ಭುತಗಳನ್ನು ನೋಡಲು ಅನುಮತಿಸಿರುವುದಕ್ಕಾಗಿ ನಾವು ಕೃತಜ್ಞರಾಗಿರುತ್ತೇವೆ. ಪ್ರಾರ್ಥನೆ ಮತ್ತು ಸಮಾಪ್ತಿ. ಇದರೊಂದಿಗೆ ನಾವು ಸಬ್ಬತ್ ದಿನದ ಅದ್ಭುತಗಳನ್ನು ಮುಕ್ತಾಯಗೊಳಿಸುತ್ತೇವೆ ಮತ್ತು ನಾಳೆಯಿಂದ ಪ್ರಾರಂಭವಾಗುವ ಇಸ್ರಾಯೇಲಿನ ಹಬ್ಬಗಳ ಕಡೆಗೆ ಹೆಜ್ಜೆ ಹಾಕಲು ಸಿದ್ಧರಾಗುತ್ತೇವೆ. ಪ್ರಾರ್ಥನೆ.
ಕೃಪಾಮಯ ತಂದೆಯೇ, ನಿನ್ನ ಸತ್ಯವನ್ನು ನೋಡಲು ನಮ್ಮ ಕಣ್ಣುಗಳನ್ನು ತೆರೆದಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು. ನಮ್ಮ ತಿಳುವಳಿಕೆಯನ್ನು ಬಲಪಡಿಸು, ನಮ್ಮ ದೃಷ್ಟಿಯನ್ನು ಶುದ್ಧೀಕರಿಸು ಮತ್ತು ನಿನ್ನ ವಾಕ್ಯದ ಬೆಳಕು ನಮ್ಮ ಹೃದಯಗಳಲ್ಲಿ ಮತ್ತಷ್ಟು ಆಳವಾಗಿ ಪ್ರಕಾಶಿಸಲಿ. ಪ್ರತಿ ಪರದೆಯು ಬೀಳುವ ಮತ್ತು ಎಲ್ಲಾ ಜನಾಂಗಗಳು ನಿನ್ನ ಮಹಿಮೆಯನ್ನು ನೋಡುವ ದಿನಕ್ಕಾಗಿ ಲೋಕವನ್ನು ಸಿದ್ಧಪಡಿಸು. ನಿನ್ನ ಮಗನ ಮೂಲಕ ಮತ್ತು ಅಪೊಸ್ತಲರ ಬೋಧನೆಗಳ ಮೂಲಕ ನೀಡಿದ ಬೆಳಕಿನಲ್ಲಿ ನಡೆಯಲು ನಮಗೆ ಆಶೀರ್ವದಿಸು. ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.